ಇನ್ನು ಧಾರವಾಡದಲ್ಲೂ ಪಡಿತರ ಲಾರಿಗಳ ಮಾಲೀಕರು ಮುಷ್ಕರ ನಡೆಸ್ತಾ ಇದ್ದಾರೆ. ಗೋದಾಮಿನ ಮುಂದೆ ಲಾರಿಗಳು ನಿಂತಿದ್ದಾವೆ. ಅಂಗಡಿಗಳಿಗೆ ರೇಷನ್ ವಿತರಿಸಬೇಕಾಗಿದ್ದಂತಹ ಲಾರಿಗಳು ಗೋದಾಮಿನ ಮುಂದೆ ಹಾಗೆ ನಿಂತಿದ್ದಾವೆ. ಹೀಗಾಗಿ ಹದಿನೈದು ದಿನಗಳಿಂದ ಅಂಗಡಿಗೆ ರೇಷನ್ ಅಕ್ಕಿನೇ ಸಿಕ್ಕಿಲ್ಲ. ಅಕ್ಕಿ ಸಿಗದೆ ಅಲ್ಲಿ ಬಂದಂತಹ ಜನ ಖಾಲಿ ಕೈಯಲ್ಲಿ ವಾಪಸ್ ಹೋಗುವಂತಹ ಪರಿಸ್ಥಿತಿ. ಬಾಕಿ ಹಣ ಬಿಡುಗಡೆಗೆ ಹೀಗಾಗಿ ಮಾಲೀಕರು ಆಗ್ರಹಿಸಿದ್ದಾರೆ.
ಪಡಿತರ ಆಹಾರ ಧಾನ್ಯ ಸಾಗಾಟದ ಲಾರಿಗಳು ಸದ್ಯ ಇಂದಿನಿಂದ ಸುಮಾರು ನಾಲ್ಕು ಸಾವಿರಕ್ಕೂ ಹೆಚ್ಚು ಲಾರಿಗಳು ಸದ್ಯ ಈಗ ಮುಷ್ಕರಣ ಮಾಡುತ್ತಾ ಇರುವಂಥದ್ದು. ಲಾರಿ ಮಾಲೀಕರು ಕೂಡ ಸದ್ಯ ರಾಜ್ಯ ಸರ್ಕಾರ ಅವರಿಗೆ ಕಳೆದ ನಾಲ್ಕೈದು ತಿಂಗಳಿಂದ ಸುಮಾರು ಎರಡುನೂರ ಐವತ್ತಕ್ಕೂ ಹೆಚ್ಚು ಕೋಟಿ ಹಣವನ್ನು ಹಣವನ್ನು ಬಿಡುಗಡೆ ಮಾಡಬೇಕಾಗಿತ್ತು. ಸದ್ಯ ಈ ಒಂದು ಹಣನ ಕೊಡದೇ ಇರೋ ಕಾರಣಕ್ಕೆ ಸದ್ಯ ವಾಹನ ಮಾಲೀಕರು ಸದ್ಯ ವಾಹನಗಳನ್ನು ಈ ಒಂದು ಯಾರ್ಡ್ಗಳಲ್ಲಿ ಇಟ್ಟಿರುವಂಥದ್ದು. ಸದ್ಯ ಇಲ್ಲಿಂದ ಈ ಗೋಡಾನ್ಗಳಿಂದ ಸದ್ಯ ವಾಹನಗಳ ಮುಖಾಂತರ ರೇಷನ್ ಅಂಗಡಿಗಳಿಗೆ ಹೋಗಬೇಕಾದಂತಹ ರೇಷನ್ ಸದ್ಯ ಸ್ಥಗಿತ ಆಗಿರುವಂಥದ್ದು. ನಮ್ಮ ಬಲಭಾಗದಲ್ಲಿ ತೋರಿಸ್ತಾ ಇದ್ದೇವೆ ನಾವು ಈ ಒಂದು ಗೋಡಾನ್ದಲ್ಲಿರುವಂಥದ್ದು. ಗೋಡಾನ್ದಿಂದ ಪ್ರತಿನಿತ್ಯ ಏನಂತಂದರೆ ಸಾಕಷ್ಟು ರೇಷನ್ ಅಕ್ಕಿ ಚೀಲಗಳು ಸದ್ಯ ಇಲ್ಲಿಂದ ನೇರವಾಗಿ ರೇಷನ್ ಅಂಗಡಿಗಳಿಗೆ ಹೋಗಬೇಕಾಗಿತ್ತು. ಆದರೆ ರಾಜ್ಯ ಸರ್ಕಾರ ಹಣ ಬಿಡುಗಡೆ ಮಾಡದೇ ಇರೋ ಕಾರಣಕ್ಕೆ ವಾಹನ ಸವಾರರು ಸದ್ಯ ಮುಷ್ಕರಣ ಮಾಡ್ತಾ ಇದ್ದಾರೆ. ಸೊ ಈಗ ನಮ್ಮ ಜೊತೆಗೆ ಇಲ್ಲಿ ರೇಷನ್ ಅಂಗಡಿ ಮಾಲೀಕರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ, ಏನು ಸಮಸ್ಯೆ ಆಗ್ತಾ ಇದೆ ಅಂತ. ಯಾಕಂದರೆ ರಾಜ್ಯ ಸರ್ಕಾರ ಪ್ರಮುಖವಾಗಿ ಇವರಿಗೆ ಹಣ ಬಿಡುಗಡೆ ಮಾಡಬೇಕಾಗಿತ್ತು, ಆದರೆ ರಾಜ್ಯ ಸರ್ಕಾರ ಮಾಡದಿರೋ ಕಾರಣಕ್ಕೆ ಏನೆಲ್ಲ ತೊಂದರೆಗಳಾಗ್ತಾ ಇದೆ ಅವ್ರನ್ನ ಮಾತಾಡ್ಸೋಣ. ಸರ್, ಈಗ ರಾಜ್ಯ ಸರ್ಕಾರ ಎರಡುನೂರ ಐವತ್ತು ಕೋಟಿ ಹಣವನ್ನು ಬಿಡುಗಡೆ ಮಾಡಬೇಕಾಗಿತ್ತು, ಪ್ರಮುಖವಾಗಿ ಈ ರೇಷನನ್ನು ಸಾಗಾಟ ಮಾಡ್ತಿರಂಥ ವಾಹನ ಮಾಲೀಕರಿಗೆ. ಸದ್ಯ ಈಗ ಅವರು ಮುಷ್ಕರನ ಆರಂಭ ಮಾಡಿದ್ದಾರೆ. ಇದರಿಂದ ರೇಷನ್ ಅಂಗಡಿಗೆ ಯಾವ ರೀತಿ ಸಮಸ್ಯೆ ಆಗ್ತಾ ಇದೆ?
ಸರ್, ಇವತ್ತೇನಾಗಿದೆ ಅಂತಂದ್ರೆ ಪ್ರತಿ ತಿಂಗಳು ಒಂದನೇ ತಾರೀಕು ಎರಡನೇ ತಾರೀಕಿಗೆ ಸಗಟು ಮಾಳಿಗೆಯಿಂದ ರೇಷನ್ ವಿತರಕ ಅಂಗಡಿಗಳಿಗೆ ಪಡಿತರ ಪದಾರ್ಥಗಳು ಹೋಗ್ತಿದ್ವು. ಇವತ್ತೇನಾಗಿತ್ತು ಅಂದ್ರೆ ಇವತ್ತು ಆಲ್ರೆಡಿ ಏಳನೇ ತಾರೀಕು, ಇವತ್ತು ಏಳು ತಾರೀಕು ಆದರೂ ಇವತ್ತಿನ ಮಟನೂ ಅಂಗಡಿಗೆ ಒಂದು ಕಾಳು ಅಕ್ಕಿ ಆಗಲಿ ಜೋಳ ಆಗಲಿ ಏನೂ ಬಂದಿಲ್ಲ. ಇವತ್ತೇನಾಗಿತ್ತಪ್ಪ ಕೇಳಿದ್ರೆ ಅಂದ್ರೆ ಇಲ್ಲರಿ ಟ್ರಾನ್ಸ್ಪೋರ್ಟ್ ಬಂದಾಗಿದೆ. ಟ್ರಾನ್ಸ್ಪೋರ್ಟ್ ಯಾಕೆ ಬಂದಾಗಿತ್ತು ಅಂದ್ರೆ ಸರ್ಕಾರ ರೊಕ್ಕ ಕೊಟ್ಟಿಲ್ಲ ನಮ್ಗೆ. ಲಾಲಿ ಮಾ ಲಾರಿ ಮಾಲೀಕರಿಗೆ ಎರಡು ಸಾ ಎರಡು ನೂರ ಐವತ್ತು ಕೋಟಿ ರೂಪಾಯಿಗಿಂತ ಹೆಚ್ಚಿಗೆ ನಮ್ಗೆ ಮಾಲೀಕರಿಗೆ ಬಾಡಿಗೆ ಕೊಡಬೇಕಾಗಿತ್ತು, ಕೊಟ್ಟಿಲ್ಲ. ಕೊಟ್ಟ ನಂತರ ನಾವು ಡಿಸ್ಟ್ರಿಬ್ಯೂಷನ್ ಚಾಲು ಮಾಡ್ತೀವಿ, ಚಾಲು ಮಾಡಿದ್ರೆ ನಿಮ್ಮ ಗೋಡೌನ್ಗೆ ಬರ್ತದೆ, ಬಂದ ಮ್ಯಾಗ ನಾವು ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ ರೀ ಅಂತೇಳಿ ಗೋಡೌನ್ ಮಾ ಗೋಡೌನ್ ಮ್ಯಾನೇಜರ್ಸ್ ಅದಕ್ಕೆ ಹೇಳ್ತಿದ್ದಾರೆ. ಇವತ್ತೇನಾಗಿತ್ತು ಅಂದ್ರೆ ಸರ್ಕಾರ ಕೇವಲ ತನ್ನ ಗ್ಯಾರಂಟಿಗಾಗಿ ಇವತ್ತು ಇಂತಹ ಬಡ ಗಾಡಿ ಮಾಲೀಕರಿಗೂ ಸಹ ಇವತ್ತು ಮೋಸ ಮಾಡುವಂಥ ನಿಟ್ಟಿನಲ್ಲಿ ಕಾರ್ಯ ಮಾಡ್ತಿದೆ. ಇದರಿಂದ ಇವತ್ತು ಉಚಿತವಾಗಿ ಪಡಿತರ ವಿತರಣೆ ಮಾ ಅಕ್ಕಿ ಪಡಿತಿದ್ದ ಸಾರ್ವಜನಿಕರಿಗೆ ಇವತ್ತು ಆ ಸರ್ಕಾರ ಮತ್ತು ಈ ಲಾರಿ ಮಾಲೀಕರ ನಡುವೆ ಇವತ್ತು ಕೂಸು ಬಡವಾಗಿತ್ತು ಅಂತಾರಲ್ಲ, ಆ ನಮೂನೆ ಇವತ್ತು ಸಾರ್ವಜನಿಕರು ಬಡವಾಗಿದ್ದಾರೆ. ಇದಕ್ಕೆ ಮೂಲ ಕಾರಣ ಸರ್ಕಾರ. ಸರ್ಕಾರ ಕೂಡಲೇ ಎಚ್ಚೆತ್ತು ಅವ್ರು ಬರುವಂಥ.
ಇದು Asianet news network ಪ್ರಸ್ತುತಿ.